ಪುಟಾಣಿ ಬೆಕ್ಕು ಮತ್ತು ಹೊಸ ಮನೆ. ಇದು ಪುಟ್ಟ ಬೆಕ್ಕು ಊರಿನ ಬೀದಿಯಲ್ಲಿ ಒಂಟಿಯಾಗಿ ನಡೆಯುತ್ತಾ ಆಹಾರಕ್ಕಾಗಿ ಕಸಕೂಡದಲ್ಲಿ ಹುಡುಕುತ್ತಿದೆ. ಯಾರೂ ಸಹಾಯ ಮಾಡಲು ಮುಂದೆ ಬರುತ್ತಿಲ್ಲ. ಅವಳ ಕಣ್ಣುಗಳಲ್ಲಿ ನೋವು ತುಂಬಿದೆ. ಆಕಸ್ಮಿಕವಾಗಿ ಮೋಡ ಮುಕ್ಕಿದವು. ಭಾರೀ ಮಳೆ ಶುರುವಾಯಿತು. ಪುಟ್ಟ ಬೆಕ್ಕು ಒಂದು ಮರದ ಕೆಳಗೆ ನಿಂತು ನಡುಗತೊಡಗಿತು. ಅವಳಿಗೆ ನೆಲೆಯಲ್ಲಿ ಆಸರೆ ಇಲ್ಲ, ಬಿಸಿ ಆಹಾರವೋ ಸ್ನೇಹಿತನೋ ಇಲ್ಲ. ಆಗ ಅಚ್ಚರಿಯ ಧ್ವನಿ ಕಿವಿಗೆ ಬಂತು, ಒಂದು ದುರ್ಬಲ ಗರ್ಜನೆ. ಗ ಬೆಕ್ಕು ತಕ್ಷಣ ಎಚ್ಚರಗೊಂಡಿತು. ಹೆದರಿದರೂ ಸಹ ಧ್ವನಿಯ ಕಡೆ ಓಡಲಾರಂಭಿಸಿತು. ಅವಳು ಒಂದು ಮರಿಯ ಹುಲಿಯನ್ನು ಕಂಡಳು, ಅದು ಬಿದ್ದು ಗಾಯಗೊಂಡಿತ್ತು. ಬೆಕ್ಕು ನಿಧಾನವಾಗಿ ಹತ್ತಿರ ಹೋದಳು. ಹುಲಿಯ ಕಣ್ಣುಗಳಲ್ಲಿ ಕಂದನೂ ಕಾಣಿಸಿತು. ಬೆಕ್ಕು ತಕ್ಷಣ ಏನು ಮಾಡಬೇಕು ಎಂಬುದನ್ನು ಅರಿತುಕೊಂಡಿತು. ಬೆಕ್ಕು ತನ್ನ ಗೆಳೆಯ ಜಿಂಕೆಯ ಮನೆಗೆ ಓಡಿತು. ಅವಳನ್ನು ಕರೆದುಕೊಂಡು ಹುಲಿಯ ಬಳಿಗೆ ಹತ್ತಿರ ಕರೆದೊಯ್ತು. ಇಬ್ಬರೂ ಸೇರಿ ಮರಿಯ ಹುಲಿಗೆ ಸಹಾಯ ಮಾಡಲು ತಯಾರಾದರು. ಮರಿಯ ಹುಲಿಗೆ ಚೇತರಿಕೆ ಸಿಕ್ಕಿತು. ಹುಲಿಯ ಕುಟುಂಬವು ಬೆಕ್ಕಿಗೆ ಧನ್ಯವಾದ ಅರ್ಪಿಸಿತು. ನೀನು ನಮ್ಮ ಮಗುವನ್ನು ರಕ್ಷಿಸಿದೆ. ನೀನು ಈಗಿನಿಂದ ನಮ್ಮ ಕುಟುಂಬದ ಭಾಗ ಎಂದರು. ಇನ್ನು ಬೆಕ್ಕು ಒಂಟಿಯಾಗಿಲ್ಲ, ಅವಳಿಗೆ ಮನೆ ಇದೆ, ಸ್ನೇಹಿತರು ಇದ್ದಾರೆ. ಪ್ರೀತಿ, ಆತ್ಮೀಯತೆ ಹಾಗೂ ಸುರಕ್ಷತೆ ಅವಳ ಹೊಸ ಬದುಕಿನ ಭಾಗವಾಯಿತು. ಹೆಚ್ಚು ಮಾತು ಬೇಕಿಲ್ಲ, ಒಂದು ಪುಟ್ಟ ಬೆಕ್ಕು ತನ್ನ ಹೃದಯದ ದಯೆಯಿಂದ ಎಷ್ಟೊಂದು ಬದಲಾವಣೆ ತಂದಿತು. ಪ್ರೀತಿ, ಸಹಾನುಭೂತಿ ಮತ್ತು ಸ್ನೇಹ ಇವುಗಳೇ ನಿಜವಾದ ವಿಜಯ. ಇದು ಪ್ರೀತಿಯ ಗೆಲುವು.